ಹಿಂದುಳಿದವರು ದಲಿತರ ಬಗ್ಗೆ BJP ಕಾಳಜಿ ಇಲ್ಲ, BJPಗರು ಬಡವರ ವಿರೋಧಿಗಳು ಅಂತ ಶಿವರಾಜ್ ತಂಗಡಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೋಶಿ ತಾವು ತಾವಾಗೇ ಇರಬೇಕು ಅಂತ ಹೀಗೆ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನು ಹೊರಹಾಕಿದ್ರು. ಕೇಂದ್ರ ಸಚಿವ ಜೋಶಿ ಅವರ ಮನಸ್ಥಿತಿ ಜನರಿಗೆ ಅರ್ಥ ಆಗ್ತಾ ಇದೆ ಅಂತ Koppal ದಲ್ಲಿ ಸಚಿವರಾಗಿರುವಂಥ ಶಿವರಾಜ್ ತಂಗಡಗಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಮೀಕ್ಷೆಗೆ ಮಾಹಿತಿ ಕೊಡೋದಿಲ್ಲ ಅನ್ನುವಂಥ ಸ್ಟೇಟ್ಮೆಂಟ್, ಆ ಹೇಳಿಕೆಗೆ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ವಿರೋಧ ಮಾಡೋದು ನೋಡ್ತಾ ಇದ್ರೆ ಇವರಿಗೆ ಹಿಂದುಳಿದವರು ದಲಿತರ ಬಗ್ಗೆ ಕಾಳಜಿ ಇಲ್ಲ ಅಂತ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಹಿಂದುಳಿದ ವರ್ಗದ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅವ್ರು ಏನದಾರ ಅಂತ ತಿಳ್ಕೊಬೇಕಂತ ಸರ್ವೆ ಮಾಡ್ತಾ ಇದ್ದೀವಿ. ಇವರು ವಿರೋಧ ಮಾಡೋದನ್ನು ನೋಡಿದರೆ, ಪ್ರಹ್ಲಾದ್ ಜೋಶಿಯವರು ಮತ್ತು ತೇಜಸ್ವಿ ಸೂರ್ಯ ಅವರು ವಿರೋಧ ಮಾಡೋದು ನೋಡಿದರೆ ಹಿಂದುಳಿದವ್ರ ಬಗ್ಗೆ ಇವ್ರಿಗೆ ಮಾಹಿತಿ ಬೇಕಾಗಿಲ್ಲ, ದಲಿತರ ಬಗ್ಗೆ ಮಾಹಿತಿ ಬೇಕಾಗಿಲ್ಲ, ಇವ್ರು ಯಾರು ಕೆಳಮಟ್ಟದ ಜನರು ಬಡವರ ಬಗ್ಗೆ ಮಾಹಿತಿ ತಗೊಳೋದಕ್ಕೆ ಇವ್ರಿಗೆ ಇಷ್ಟ ಇಲ್ಲ. ಹಿಂಗಾಗಿ ಅವರನ್ನು ವಿರೋಧ ಮಾಡುವಂಥವ್ರು ಅಂತ ಸ್ಪಷ್ಟವಾಗಿ ಬಿ ಜೆ ಪಿಯವ್ರ ಹೇಳಿಕೆಯಿಂದ ಗೊತ್ತಾಗುತ್ತೆ. ಶೈಕ್ಷಣಿಕ ಸಮಯ, ಯಾಕಂದರೆ ಇನ್ನೂ ನಮ್ಮ ಜೋಶಿಯವರು ಇನ್ನೂ ಹಿಂದಿನ ಕಾಲದೊಳಗನ ಅದಾರ. ಜೋಶಿಯವರು ಜೋಶಿಯಾಗ್ಯಾರೇ ಆಗಿರಬೇಕು, ನಾವು ನಾವಾಗೇ ಇರಬೇಕು ಅನ್ನೋದು ಅವ್ರ ತಲೆಗೆ ಕಾಣಿಸುತ್ತೆ. ಹಿಂಗಾಗಿ ನಮ್ಮ ಪರಿಸ್ಥಿತಿಯನ್ನು ತಿಳ್ಕೊಳಕ, ದಲಿತರ ಪರಿಸ್ಥಿತಿ, ಹಿಂದುಳಿದವ್ರ ಬಗ್ಗೆ ಪರಿಸ್ಥಿತಿಯನ್ನು ತಿಳ್ಕೊಂಡು ಸರ್ಕಾರ ಏನಾದರೂ ಯೋಜನೆ ಕೊಡಬೇಕು ಅಂತ ಚಿಂತನೆ ಮಾಡ್ತಾ ಇರೋದು ಸನ್ಮಾನ್ಯ ಸಿದ್ದರಾಮಯ್ಯನವರು. ನಿಜವಾಗಲೂ ಹಿಂದುಳಿದ ವರ್ಗದ ಬಗ್ಗೆ, ಹಿಂದುಳಿದವ್ರ ಬಗ್ಗೆ.